ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಗುರಳನ್ನು ಮಾಡೋದನ್ನು ತೋರಿಸ್ತೀನಿ ನೋಡಿರಿ. ಭಾಳ ಟೇಸ್ಟಿಯಾಗಿರ್ತೈತಿ ಇದು. ನೀವು ಕೂಡ ಈ ಒಂದು ರೆಸಿಪಿನ ನಾ ಯಾವ ರೀತಿ ಮಾಡೇನಿಲ್ಲ ಒಮ್ಮೆಯಾರು ಟ್ರೈ ಮಾಡಿ ನೋಡಿರಿ. ಇವಾಗ ಗುರಳನ್ನು ಯಾವ ರೀತಿ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ ನೋಡಿರಿ. ಗ್ಯಾಸಿನ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಒಂದು ಮೂರು ಚಮಚ ಎಣ್ಣೆಯನ್ನು ಹಾಕೊಂಬಿಡೋಣ. ಸ್ವಲ್ಪ ಎಣ್ಣೆ ಕಾಯ್ಬೇಕು ರೀ. ಎಣ್ಣೆ ಕಾದ್ಮೇಲೆ ಒಂದು ಕಾಲು ಚಮಚ ಸಾಸಿವೆನ ಹಾಕೋಬೇಕಾಕೈತಿ. ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಒಂದು ಅರ್ಧ ಚಮಚ ಜೀರಿಗೆನೂ ಕೂಡ ಹಾಕೋಬೇಕಾಕೈತಿ. ಇವಾಗ ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂತ ಸಿಡಿಬೇಕು ನೋಡ್ರಿ ಅವು. ಅವು ಸಿಡಿದ ನಂತರ ಒಂದು ಎರಡು ಚಮಚ ಕಡಲೆಬೇಳೆನ ಹಾಕೋಬೇಕಾಕೈತಿ. ಈಗ ಇದಾದ ನಂತರ ನಾವು ಒಂದು ಎರಡು ಚಮಚ ಉದ್ದಿನಬೇಳೆನೂ ಕೂಡ ಹಾಕೋಬೇಕಾಕೈತಿ ಇದಕ್ಕೆ. ಇವಾಗ ಒಂದು ಎರಡು ಚಮಚ ನಾವು ಶೇಂಗಾ ಕಾಳನ್ನು ಕೂಡ ಹಾಕೋಬೇಕಾಕೈತಿ. ಈಗ ಮೂರನ್ನು ಹಾಕಿದ ಮೇಲೆ ಕಲರ್ ಚೇಂಜ್ ಆಗ್ಬೇಕದು. ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಕಾಳದು ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ. ಅಲ್ಲಿ ಅಲ್ಲಿ ತನಕನೂ ಇದನ್ನು ಹುರ್ಕೋಬೇಕಾಕೈತಿ. ಆದಷ್ಟು ಸಣ್ಣನ ಉರಿಯಾಗ ಇದನ್ನ ಹುರ್ಕೋಬೇಕಾಕೈತಿ ನೋಡ್ರಿ. ಇದು ಗೋಲ್ಡನ್ ಕಲರ್ ಬರ್ಬೇಕು, ಅಲ್ಲಿ ತನಕನೂ ನಾವು ಫ್ರೈ ಮಾಡ್ಕೋಬೇಕಾಕೈತಿ ಇದೇ ರೀತಿನ. ಈಗ ನೋಡ್ರಿ, ಸಣ್ಣನ ಉರಿಯಾಗ ನಾನು ಹುರ್ಕೋಕುಂತೇನೆ. ಈಗ ಈಗ ಸ್ವಲ್ಪ ಹುರಿದ ನಂತರ ಇವಾಗ ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕು ನೋಡ್ರಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕೊಂಡೇನಿ. ಈಗ ಇದು ಕೂಡ ಎಣ್ಣೆ ಒಳಗೆ ಚಲೋ ತಂಗನ ನಾವು ಹುರ್ಕೋಬೇಕಾಕೈತಿ ನೋಡ್ರಿ. ಇವಾಗ ಇದು ಹುರ್ಕೊಂಡಿದ್ದು ಆಯ್ತು. ಇವಾಗ ಇವಾಗ ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿನ ಹಾಕ್ಬೇಕಾಕೈತಿ. ಒಂದು ಎಸಳು ಕರಿಬೇವನ್ನ ಹಾಕೋಬೇಕಾಕೈತಿ. ನಾನು ಬೆಳ್ಳುಳ್ಳಿನ ಭಾಳ ಪೇಸ್ಟ್ ಮಾಡಿ ಹಾಕ್ಕೊಂಡಿಲ್ಲ, ಸ್ವಲ್ಪನ ಈ ರೀತಿ ಜಜ್ಕೊಂಡು ಹಾಕ್ಕೊಂಡೇನಿ. ಇವು ಊಟ ಮಾಡೋ ಮುಂದೆ, ಅನ್ನ ಊಟ ಮಾಡೋ ಮುಂದೆ ಬಾಯಾಗ ಸಿಕ್ಕರೆ ಭಾಳ ಟೇಸ್ಟಿ ಕೊಡ್ತಾವ್ರಿ ಇವು. ಹೀಗಾಗಿ ನಾನು ಭಾಳ ಜಜ್ಜಕ್ಕೆ ಹೋಗಿಲ್ಲ. ಈಗ ಕರಿಬೇವು ಮತ್ತು ಬೆಳ್ಳುಳ್ಳಿನ ಹಾಕಿದ ಮೇಲೆ ಸಣ್ಣ ಉರಿಯಾಗ ಚಲೋ ತಂಗ ನಾನು ಫ್ರೈ ಮಾಡ್ಕೊಕುಂತೇನೆ ನೋಡಿರಿ. ಕಲರ್ ಚೇಂಜ್ ಆಗ್ಬೇಕದು. ಬೆಳ್ಳುಳ್ಳಿದು ಕೂಡ ಚಲೋ ತಂಗ ಎಣ್ಣೆ ಫ್ರೈ ಆಗ್ಬೇಕದು. ಅಲ್ಲಿ ತನಕನೂ ಬೆಳ್ಳುಳ್ಳಿನೂ ಕೂಡ ಇದೇ ರೀತಿ ಎಣ್ಣೆಗೆ ಹುರ್ಕೋಬೇಕಾಕೈತಿ. ಈಗೆಲ್ಲ ಹುರ್ಕೊಂಡಿದ್ದು ಆಯ್ತು ನೋಡ್ರಿ. ಇವಾಗ ಇವಾಗ ಅನ್ನ ಹಾಕ್ಬಿಡೋಣ್ರಿ. ಅನ್ನನ ಮೊದಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು ನೋಡ್ರಿ ನಾನು. ಈ ರೀತಿ ಉದುರು ಉದುರಾಗಿ ಮಾಡ್ಕೊಂಡು ಇಟ್ಕೋಬೇಕು. ಈಗ ಇದನ್ನ ಹಾಕೊಂಬರ್ತೇನೆ ಪಾತ್ರೆಗೆ. ಈಗ ನೋಡ್ರಿ, ಎಲ್ಲವನ್ನ ಪಾತ್ರೆಗೆ ನಾನು ಹಾಕೊಂಡೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು ನೋಡ್ರಿ. ಅನ್ನ ಮಾಡೋದು ಉಪ್ಪು ಹಾಕ್ಕೊಂಡಿದ್ದಿಲ್ಲ, ಇವಾಗ ಹಾಕ್ಕೊಂತೇನೆ ನೋಡ್ರಿ. ಇವಾಗ ಉಪ್ಪನ್ನು ಒಂದು ಚಮಚ ಹಾಕ್ಕೊಂಡೆ. ಇವಾಗ ನೋಡ್ರಿ, ಗುರಳ್ ಪೌಡ್ರನ್ನ ಇವಾಗ ಹಾಕ್ಕೋಬೇಕು. ಒಂದು ನಾಲ್ಕು ಚಮಚ ನಾನು ಗುರಳ್ ಪೌಡ್ರನ್ನ ಹಾಕ್ಕೊತೇನೆ. ಗುರಳನ್ನು ಮೊದಲೇಕ ಇದನ್ನ ಹುರ್ಕೊಂಡಿದ್ನಿ, ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ನಿ ನಾನು. ಈಗ ಒಂದು ನಾಲ್ಕು ಚಮಚ ಹಾಕ್ಕೊಂತೇನೆ ನೋಡಿರಿ. ಇಷ್ಟು ಅನ್ನಕ್ಕೆ ಒಂದು ನಾಲ್ಕು ಚಮಚ ಗುರಳ್ ಪೌಡ್ರು ಸಾಕು ರೀ. ಈಗ ಗುರಳ್ ಪೌಡ್ರ್ ಹಾಕ್ಕೊಂಡು ನಾನು ಒಂದು ನಾಲ್ಕು ಚಮಚ. ಈಗ ಇವಾಗ ನೋಡಿರಿ, ಗುರಳ್ ಪೌಡ್ರ್ ಹಾಕಿದ ನಂತರ ಇದನ್ನು ಚಲೋ ಹೊತ್ತಂಗ್ರ ನಾವು ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಎಲ್ಲ ಕಡಲೆಬೇಳೆ, ಉದ್ದಿನಬೇಳೆ ಕೂಟ ಇದು ಹೊಂದ್ಕೋಬೇಕು ಗುರಳ್ ಪೌಡ್ರು. ಅಲ್ಲಿ ತನಕನೂ ಒಂದು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಸಣ್ಣ ಉರಿಯಾಗನ ನಾವು ಇಟ್ಕೊಂಡು ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಕೈತೆ ನೋಡಿರಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಸ್ವಲ್ಪ ಕೆಂಪು ಖಾರದ ಪೌಡ್ರನ್ನು ಹಾಕೋಣ. ಒಂದು ಚಮಚ ಕೆಂಪು ಖಾರದ ಪೌಡ್ರನ್ನು ಕೂಡ ಹಾಕೊಂಡು ನಾನು. ಇದಾದ ನಂತರ ಸ್ವಲ್ಪ ಕೊತ್ತಂಬರಿ ಹಾಕೋಬೇಕು ನೋಡ್ರಿ. ನಾವು ಕೊತ್ತಂಬರಿ ಹಾಕಿದ ಮೇಲೆ ಚಲೋ ತಂಗನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಎಲ್ಲ ಮಸಾಲನೂ ಅನ್ನಕ್ಕೆ ಹೊಂದ್ಕೋಬೇಕು ನೋಡ್ರಿ. ಗುರಳ್ ಪೌಡ್ರದು ಪ್ರತಿದು ಈ ರೀತಿ ನೋಡ್ರಿ ಎಲ್ಲದು ಹೊಂದ್ಕೋಬೇಕದು ಗುರಳ್ ಪೌಡ್ರು ಅನ್ನಕ್ಕೆ. ಇದೇ ರೀತಿನ ಸರ್ನೂರಾಗ ಇದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ ಮಿಕ್ಸ್ ಮಾಡ್ಕೋದು ಆತು. ಇವಾಗ ಈ ರೀತಿ ಬಂದೈತೆ ನೋಡ್ರಿ ಗುರಳನ್ನ. ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಬುತ್ತಿ ಅನ್ನನೂ ಅನ್ಬೋದು, ಗುರಳನ್ನೂ ಅನ್ಬೋದು. ಭಾಳ ಟೇಸ್ಟಿಯಾಗಿರ್ತೈತೆ ರೀ ಇದು. ಒಮ್ಮೆರ ಈ ಒಂದು ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಿರಿ. ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ನೋಡಿದಂತಹ ನನ್ನೆಲ್ಲ ವೀಕ್ಷಕರಿಗೂ ಧನ್ಯವಾದ. ಮತ್ತು ನನ್ನೊಂದು ಚಾನೆಲ್ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.